ಡೀಸೆಲ್ ಜಾಸ್ತಿ ಮಾಡಿ, ಪ್ರತಿಯೊಂದು ರೇಟನ್ನು ಜಾಸ್ತಿ ಮಾಡಿ ಕರ್ನಾಟಕನ ದೋಚ್ಕೊಂಡು ಹೋಗ್ತಾರೆ ಕಾಂಗ್ರೆಸ್ನವ್ರು.
ನಾನು ಗ್ಯಾರಂಟಿ ಗ್ಯಾರಂಟಿ ಅಂದ್ಬಿಟ್ಟು ದೇಶನ ದಿವಾಳಿ ಮಾಡ್ತಾವ್ರೆ ನಮ್ಮ ಕರ್ನಾಟಕ ಅಲ್ಲೇ ಅವರು. ಏನಿಲ್ಲ, ಖಜಾನೆ ಖಾಲಿ ಮಾಡಿ ಇದೆಲ್ಲ ರೇಟ್ ಜಾಸ್ತಿ ಮಾಡ್ತಿರೋದು.
ಬುದ್ಧಿ ಬೇಡವೇ? ಇವ್ರ ಹತ್ರ ವೆಹಿಕಲ್ಗಳಿಲ್ವೇ? ಇವ್ರ ಮಕ್ಕಳಿಲ್ವೇ? ಇವ್ರ ಸಂಬಂಧಿಕರು ಬಡವ್ರು ಯಾರೂ ಇಲ್ವೇ? ಅವ್ರಿಗೆ ಕೇಳ್ರಿ.
ಧರ್ಮ ಕರ್ಮ ಇರಬೇಕು ಸರ್ಕಾರಕ್ಕೆ, ಇಂಥ ಸರ್ಕಾರ ಏನಕ್ಕೆ ಇರಬೇಕು?
ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ alma news 24. ನಾನು ಸ್ವಪ್ನಿಲ್. ಇವತ್ತು ನಾವು ಬೆಂಗಳೂರಿನ ಸಾರಕ್ಕಿ ಸಿಗ್ನಲ್ ಬಳಿ ಇರುವಂಥ ಇಲಾಜ್ ನಗರದ ಭಾರತ್ ಪೆಟ್ರೋಲ್ ಪಂಪ್ ಬಳಿ ಇದ್ದೀವಿ. ಕಳೆದ 3 ದಿನಗಳ ಹಿಂದೆ ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಏರಿಕೆ ಮಾಡಿದೆ. ತನ್ನ ಮಾರಾಟ ತೆರಿಗೆಯನ್ನು ಹೆಚ್ಚಿಸುವುದರ ಮೂಲಕ ಪೆಟ್ರೋಲ್ ಬೆಲೆಯನ್ನು 3 ರೂಪಾಯಿ ಮತ್ತು ಡೀಸೆಲ್ ಬೆಲೆಯನ್ನು 3.5 ರೂಪಾಯಿಗಳವರೆಗೆ ಹೆಚ್ಚಿಗೆಯನ್ನು ಮಾಡಿದೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇಲ್ಲಿ ಪೆಟ್ರೋಲ್ ಬಂಕ್ಗೆ ಜನ ಬರ್ತಾ ಇದ್ದಾರೆ ಅಂತ ತಮ್ಮ ವಾಹನಗಳಿಗೆ ಇಂಧನವನ್ನು ತುಂಬಿಸೋದಕ್ಕೆ. ಬನ್ನಿ ಅವರನ್ನು ಮಾತಾಡ್ಸೋಣ, ಈ ಬೆಲೆ ಏರಿಕೆಯ ಬಗ್ಗೆ ರಾಜ್ಯ ಸರ್ಕಾರದ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನ ಕೇಳ್ಕೊಂಡು ಬರೋಣ.
ಯಾವ ಸಹಾಯನೂ ಇಲ್ಲದೇನೆ, ಇನ್ಕಮ್ ಇಲ್ಲದೇನೆ ತುಂಬ ಗೋಳಾಗಿದೆ. ಎಲ್ಲ ಕಡೆ ರೇಟ್ಗಳು ಜಾಸ್ತಿ ಆಗಿದೆ. ಅದರಲ್ಲಿ ಏಕದಮ್ ಒಂದು ಲೀಟರ್ಗೆ 3 ರೂಪಾಯಿ ಜಾಸ್ತಿ ಮಾಡಿದಾರಲ್ಲ, ಇವ್ರಿಗೆ ಬುದ್ಧಿ ಬೇಡವೇ? ಇವ್ರ ಹತ್ರ ವೆಹಿಕಲ್ಗಳಿಲ್ವೇ? ಇವ್ರ ಮಕ್ಕಳಿಲ್ವೇ? ಇವ್ರ ಸಂಬಂಧಿಕರು ಬಡವ್ರು ಯಾರೂ ಇಲ್ವೇ? ಅವ್ರಿಗೆ ಕೇಳ್ರಿ. ತುಂಬ ಅನ್ಯಾಯ ಆಗ್ತಾ ಇದೆ ಪಬ್ಲಿಕ್ಗೆ. ಪೆಟ್ರೋಲ್ ಏಕ್ದಮ್ ನಿಮ್ಗೆ ಏನ್ರಿ ಪವರ್ ಇದೆ ಜಾಸ್ತಿ ಮಾಡಲಿಕ್ಕೆ? ಕೇಂದ್ರ ಸರ್ಕಾರಕ್ಕೆ ಪವರ್ ಇರೋದು, ನೀವು ಸ್ಟೇಟ್ ಗೌರ್ಮೆಂಟು ಏನು ಬೇಕಾದಂಗೆ ರಾಜಕೀಯ ಮಾಡ್ತಾ ಇದ್ದೀರಲ್ಲ, ಹೇಳೋರು ಕೇಳೋರು ಯಾರೂ ಇಲ್ವಾ? ಅದಕ್ಕೆ ನಿಮಗೆ 9 ಸೀಟ್ ಬಂದಿರೋದು, ಇಲ್ಲದೆ ಹೋದರೆ 28 ಸೀಟೂ ಬರೋದು. ದಯವಿಟ್ಟು ಇಂಥ ಕೆಲಸ ಮಾಡಬೇಡಿ.
ಸರ್, ಅವರು ಜನಪರ ಸರ್ಕಾರ ಅಂತ ಹೇಳ್ತಾರೆ ಸರ್, ಇದ್ರ ಬಗ್ಗೆ?
ಜನಪರ ಸರ್ಕಾರ ಅಲ್ವೇ ಇಲ್ಲ, ಡಿಕ್ಟೇಟರ್ಶಿಪ್ ಮಾಡ್ತಾ ಇರೋದು ಇವರು. ನಾನೇ ನಂದೇ ನಡಿಬೇಕು, ನಮ್ಮ ಹತ್ರ ದುಡ್ಡಿದೆ, ನಮಗೆ ಅಹಂಕಾರ ತುಂಬ ಇದೆ ಅಂದ್ಕೊಂಡು ತೋರಿಸ್ಕೊತಾ ಇದ್ದಾರೆ.
ಸರ್, ಪಂಚ ಗ್ಯಾರಂಟಿ ಯೋಜನೆಗಳು ತಲುಪ್ತಾ ಇದೆ ನಿಮಗೆ?
ಇಲ್ಲ ಸರ್, ಇಲ್ಲ. ಅದರಲ್ಲೂ ಏನೇನೋ ಹಂಬಕ್ಕಾಗ್ತಾ ಇದೆ, ಯಾರಿಗೂ ಸರಿಯಾಗಿ ಬರ್ತಾ ಇಲ್ಲ. ಅದರಲ್ಲೂ ಕೊಡ್ತೀವಿ ಅಂತಾರೆ, ಒಂದ್ಸಲ ಒಂದು ಕೊಡಲ್ಲ. ಆಮೇಲೆ ಡಾಕ್ಯುಮೆಂಟ್ ಸರಿ ಇಲ್ಲ ಅಂತಾರೆ. ಡಾಕ್ಯುಮೆಂಟ್ ಸರಿ ಇಲ್ದ್ರೂ ಸರಿ ಇಲ್ಲ ಅಂತ ಕೊಡ್ತಾ ಇಲ್ಲ. ಏನೋ ಅದು ಏನು ಬೇಕಾಗಿಲ್ಲ, ಯಾರಿಗೂ ಏನು ಬೇಕಾಗಿಲ್ಲ. 2000 ರೂಪಾಯಿ ಅವನು ಹೋಗಿ ಹೋಟ್ಲಿಗೆ ಹೋಗಿ ತಿನ್ಬಿಡ್ತಾನೆ.
ಕಳೆದ ಬಾರಿ ಬಿಜೆಪಿ ಸರ್ಕಾರ ಇತ್ತು ಸರ್, ಆ ಸಮಯದಲ್ಲೂ
ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಯಾರಿಗೂ ಪಬ್ಲಿಕ್ಗೆ ಅನ್ಯಾಯನೇ ಮಾಡಿಲ್ಲ, ಪಬ್ಲಿಕ್ಗೆ ಒಂಚೂರು ಅನ್ಯಾಯ ಮಾಡಲಿಲ್ಲ. ಅವ್ರ ಸರ್ಕಾರ ಹೇಗೆ ಬೇಕೋ ಅವ್ರು ಬಂದಂಗೆ ನಡೆಸಿದ್ರು. ಆದರೂ ಇಂಥ ತೊಂದರೆ ಕೊಡಲಿಲ್ಲ, ಇಂಥ ಕಷ್ಟ ಕೊಡಲಿಲ್ಲ. ತುಂಬ ಅನ್ಯಾಯ ರೀ ನೀವು.
ಈ ಭಾಗ್ಯಗಳೆಲ್ಲ ಕೊಡಬೇಕಾದ್ರಿಂದ ಇದ್ರ ಮೇಲೆ ಹಾಕಿ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಮಾಡಿ, ಪ್ರತಿಯೊಂದು ರೇಟನ್ನು ಜಾಸ್ತಿ ಮಾಡಿ ಕರ್ನಾಟಕನ ದೋಚ್ಕೊಂಡು ಹೋಗ್ತಾರೆ ಕಾಂಗ್ರೆಸ್ನವ್ರು. ಕಾಂಗ್ರೆಸ್ ಸರ್ಕಾರ ಬಂದರೆ ಮುಗೀತು. ಇವಾಗ ಫ್ರೀ ಕೊಡ್ತಾರಲ್ಲ, 3 ತಿಂಗಳಿಂದನೂ ಅಕ್ಕಿ ಕಾಸೂ ಬರ್ತಾಯಿಲ್ಲ. ಇವಾಗ ಸುಮ್ಮನೆ ರೇಟ್ ಹೆಚ್ಚು ಕಡಿಮೆ ಮಾಡಿ ಅವ್ರು ದುಡ್ಡು ಮಾಡ್ಕೋತಾ ಇದ್ದಾರೆ. ಸುಮ್ಮನೆ ಫ್ರೀ, ಸುಮ್ಮನೆ ಫ್ರೀ ಮಾತ್ರ ಅಷ್ಟೇ.
ಬಸ್ ಚಾರ್ಜ್ ಜಾಸ್ತಿ ಮಾಡ್ತೀನಿ ಅಂತ ಹೇಳಿದ್ದಾರೆ, ಅದು ಹೆಚ್ಚಿಸ್ತಾರೆ. ಎಲ್ಲ ಹೆಚ್ಚು ಮಾಡಿಕೊಂಡು MLAಗಳು MLAಗಳು ಹೊಡ್ಕೊಂಡು ಹೋಯ್ತಾರೆ ದುಡ್ಡನ್ನ ಅಷ್ಟೆ.
ಸರ್, ಈಗ ಇದು ಫ್ರೀ ಭಾಗ್ಯ ಒಂದು ವರ್ಗಕ್ಕೆ ಆಗ್ತಾ ಇತ್ತು, ಬಟ್ ಇದು ಪೆಟ್ರೋಲ್ ಡೀಸೆಲ್ ಒಟ್ಟಾರೆಯಾಗಿ ಎಲ್ಲ ಸಮಾಜದ ಮೇಲೆ ಪರಿಣಾಮ ಬೀರ್ತಾ ಇದೆ.
ಎಲ್ಲರಿಗೂ ಎಲ್ಲರ ಮೇಲೂ ದುಬಾರಿ ಆಗ್ತಾಯಿದೆ, ಜೀವನನೇ ದುಬಾರಿ ಆಗುತ್ತೆ. ಇವ್ರು ಫ್ರೀ ಕೊಟ್ಟೋದ್ರಿಂದ ಜೀವನ ದುಬಾರಿ ಆಗುತ್ತೆ. ಇವ್ರು ದುಡ್ಡು ಮಾಡ್ಕೋತಾ ಇದ್ದಾರೆ, ಜನಕ್ಕೂ ಏನು ಲಾಭ ಇಲ್ಲ, ಫ್ರೀನೂ ಏನೂ ಕೊಡ್ತಾ ಇಲ್ಲ. ಫ್ರೀ ಎಲ್ಲಿ ಕೊಡ್ತಾರೆ, ಯಾರು ಕೇಳಿದ್ರು? 2000ನೂ ಬರ್ತಾಯಿಲ್ಲ. ಆವಾಗ ಮಾತ್ರ ಎಲೆಕ್ಷನ್ ನಾಳೆ ಅನ್ನುವಾಗ ಮುಂಚೆಗೆ ಹಾಕ್ಬಿಟ್ರು, ಇವಾಗ ಎಲ್ಲಿ ಬರ್ತಾಯಿದೆ ಅಷ್ಟೇ.
ಅಂದ್ರೆ ಈಗ
ಇವ್ರದ್ದು MLAಗಳು ದುಡ್ಡು ಮಾಡ್ಕೋತಾ ಇದ್ದಾರೆ ಅಷ್ಟೆ.
ಎಲೆಕ್ಷನ್ ವರ್ಗಕ್ಕೂ ಅದು ಇದನ್ನ ಜಾರಿಗೆ ತಂದಿರ್ತೀರಾ?
ಜಾರಿ ಮಾಡಿದ್ದಾರೆ ಅಷ್ಟೆ. ಎಲೆಕ್ಷನ್ ಆಗೋರ್ಗು ಕಮ್ಮಿ ಮಾಡಿದ್ರು, ಬೇಗ ಬೇಗ ದುಡ್ಡು ಹಾಕಿದ್ರು. ಎಲೆಕ್ಷನ್ ಆಯ್ತಲೇ ಏನೇನು ಮಾಡ್ಬೇಕು ಮಾಡ್ತಾ ಇದ್ದಾರೆ ಅಷ್ಟೆ.
ಎಲೆಕ್ಷನ್ ಗಿಮಿಕ್.
ಅವ್ರು ದುಡ್ಡು ಮಾಡ್ಕೋತಾ ಇದ್ದಾರೆ, ಎಲೆಕ್ಷನ್ ಗಿಮಿಕ್ ಅಷ್ಟೆ.
ಆಟೋ ರೇಟ್ ಏನಾದ್ರು ಈಗ ಚಾರ್ಜಸ್ ಏನಾದ್ರು ಜಾಸ್ತಿ ಆಗುತ್ತೆ
ಈಗ ಆಟೋ ರೇಟ್ ಚಾರ್ಜಸ್ ಜಾಸ್ತಿ ಮಾಡಿದ್ರೆ ಇವ್ರು ಫ್ರೀ ಕೊಟ್ಟಿರೋದ್ರಿಂದ ಆಟೋಗೆ ಯಾರು ಬರ್ತಾರೆ ಸರ್? ಪ್ಯಾಸೆಂಜರ್ ಬರೋಲ್ಲ, ನಾವು ನಮಗೆ ಲಾಸ್ ಆಗೋದು. ಈಗ ನಾವೇನಾರ ಜಾಸ್ತಿ ಮಾಡಿದರೆ ಪ್ಯಾಸೆಂಜರ್ ಎಲ್ಲ ಬಸ್ಗೆ ಹೋಗ್ತಾರೆ, ಫ್ರೀ ಭಾಗ್ಯ ಕೊಟ್ಟಿದ್ದಾರಲ್ಲ ಹೋಯ್ತಾರೆ ಅಲ್ಲಿ. ಈಗ ಪೆಟ್ರೋಲ್ ರೇಟು ಡೀಸೆಲ್ ರೇಟ್ ಎಲ್ಲನೂ ಜಾಸ್ತಿ ಮಾಡಿ ತಗೊತಾರೆ, ತಗೊಂಡು ಫ್ರೀ ಭಾಗ್ಯಕ್ಕೆ ಹಾಕ್ತಾರೆ. ಜನಗಳೇನು ಕೇಳಿಲ್ಲ, ನೀವು ಫ್ರೀ ಕೊಡಿ ಅದು ಕೊಡಿ ಇದು ಕೊಡಿ ಅಂತ ಯಾರೇನು ಕೇಳಿಲ್ಲ. ಇವ್ರು ರಾಜಕೀಯಕ್ಕೆ ಓಟ್ ಹಾಕ್ಲಿ ಅಂತ ಹೇಳ್ಬಿಟ್ಟು ಇವ್ರು ಇದನ್ನು ಮಾಡಿಕೊಂಡು ಇವತ್ತು ಎಲ್ಲ ನಮ್ಮ ಮೇಲೇ ಹಾಕ್ತಾಯಿದ್ದಾರೆ, ಎಲ್ಲ ನಮ್ಮ ಮೇಲೇ ಇದೇನು ಹೇಳ್ತಾರಲ್ಲ, ಗೂಬೆ ಕೂರಿಸ್ತಾರೆ ಅಂತಾರಲ್ಲ, ಆ ಥರ ಇವರು ಎಲ್ಲ ನಮ್ಮ ದುಡ್ಡನ್ನೇ ತೆಗೆದ್ಬಿಟ್ಟು ನಮಗೆ ಕೊಡೋದು ಆ ಥರ. ಈಗ ಅವಾಗೇನೋ ಎಣ್ಣೆಲಿ ಮಾಡಿದರು, ಕುಡಿಯೋ ಎಣ್ಣೆಲಿ, ಈಗ ಅದ್ರಲ್ಲಿ ಮಾಡಿದರೆ ಮತ್ತೆ ಮತ್ತೆ ಗೊತ್ತಾಗ್ಬಿಡುತ್ತೆ ಜನಗಳಿಗೆ ಅಂದ್ಬಿಟ್ಟು ಈಗ ಪೆಟ್ರೋಲ್ ಡೀಸೆಲರ್ ಇದು ಮಾಡ್ತವ್ರೆ. ಸೆಂಟ್ರಲಲ್ಲಿ ಪೆಟ್ರೋಲ್ ರೇಟ್ ಎಲ್ಲ ಜಾಸ್ತಿ ಮಾಡಿದ್ದಾರೆ, ಡೀಸೆಲ್ ರೇಟ್ ಎಲ್ಲ ಇವರು ಎಲ್ಲನೂ ಇವರು 10-10 ರೂಪಾಯಿ ಇವ್ರು ಹೆಚ್ಚಿಸ್ಕೊಂಡು ನಮ್ಮ ತಲೆ ಮೇಲೆ ಹಾಕ್ತಾವ್ರೆ ಇವರು. ಇವ್ರನ್ನ ಯಾರು ಕೇಳಿದ್ರು ಫ್ರೀ ಕೊಡಿ ಅಂತ? ಯಾರೂ ಕೇಳಿಲ್ಲ.
ಸರ್? ಈ ಪಂಚ ಗ್ಯಾರಂಟಿ ಯೋಜನೆಗಳು ನಿಮ್ಮ ಬದುಕಿನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ?
ಸರ್, ನಮ್ಮ ಬದುಕಿಗೆ ಏನು ಪ್ರಯೋಜನ ಆಗಿಲ್ಲ ಸರ್. ಅದು ನಮ್ಮ ಬದುಕಿಗೆ ಯಾವುದೂ ಇಲ್ಲ.
ಡ್ರೈವರ್ಗಳಿಗೆ ಯಾರಿಗೂ ಪ್ರಯೋಜನ ಆಗಲಿಲ್ಲ, ಡ್ರೈವರ್ಸ್ಗೆ ಯಾವುದೇ ಥರ ಪ್ರಯೋಜನ ಇಲ್ಲ.
ನಮಗಂತೂ ಆಟೋಗಂತೂ ಸಿಕ್ಕಾಪಟ್ಟೆ ಹೊಡೆತ ಬಿದ್ದಿದೆ. ನಮಗೆ ಈಗೆಲ್ಲ ಬಾಡಿಗೆನೇ ಬರ್ತಾಯಿಲ್ಲ ಸರ್.
ಎಷ್ಟಾಗತ್ತೆ ಸರ್ ಉಳಿತಾಯ ಮಿನಿಮಮ್ ಈಗ?
ನಾವು ನೋಡಿ ಇಲ್ಲಿ ಕೂತಿದ್ದೀವಿ, ಬಾಡಿಗೆನೇ ಬರಲ್ಲ, ಬಾಡಿಗೆನೇ ಬರಲ್ಲ ಜಾಸ್ತಿ. ಇವಾಗ ಎಲ್ಲ ಬಸ್ಸಲ್ಲಿ ಹೋಗ್ತಾರೆ, ಎಲ್ಲ ಲೇಡೀಸ್ ಒಬ್ಬರು ಆಟೋಗೆ ಬರೋದೇ ಇಲ್ಲ. ಎಲ್ಲ ಅರ್ಜೆಂಟ್ ಇರೋರು ಹುಡುಗರುಗಳು ಮನೆಯಲ್ಲಿ ಬುಕ್ ಮಾಡ್ಕೊಂಡು ಓಲಾ ಊಬರ್ ಬುಕ್ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ. ಅರ್ಜೆಂಟ್ ಹೋಗ್ಬೇಕು ಅಂದವರು ಮಾಮೂಲಿ ಎಲ್ಲ ಬಸ್ಸಲ್ಲೇ ಓಡಾಡ್ತಾ ಇದ್ದಾರೆ ಜನಗಳು.
ಬಿಟ್ಟಿ ಭಾಗ್ಯ ಕೊಡೋಕ್ಕೋಸ್ಕರ ಏನೇ ಕೊಡಬೇಕಾಗಿತ್ತು, ಅದ್ರ ಮೇಲೆ ದುಡ್ಡುಗೋಸ್ಕರ ಬಡವ್ರ ಮೇಲೆ ಯಾಕೆ ಈ ರೀತಿ ಇವಾಗ 3 ರೂಪಾಯಿಂದ 3.5 ರೂಪಾಯಿ ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಆಗಿದೆ. ಆಟೋಮೆಟಿಕ್ಕಾಗಿ ಎಲ್ಲ ರೇಟು ಜಾಸ್ತಿ ಆಗುತ್ತೆ. ಯಾರನ್ನಾರ ಕೇಳೋಕೆ ಹೋದರೆ ಏನಕ್ಕೆ ಹಿಂಗೆ ಜಾಸ್ತಿ ಆಯಿತು ಅಂದರೆ ಡೀಸೆಲ್ಲು ಪೆಟ್ರೋಲ್ ಟ್ರಾನ್ಸ್ಪೋರ್ಟೇಷನ್ ಇದಾಗಿದೆ, ಜಾಸ್ತಿ ಆಯಿತು ಅಂತಾರೆ. ಸಿದ್ದರಾಮಯ್ಯ ಕೇಳಿದ್ರೆ ಯಾವ ರಾಜ್ಯದಲ್ಲೂ ಮಾಡ್ದಿದ್ದು ನಾವು ಮಾಡಿದ್ವಿ, ಲೆಕ್ಕ ಹಾಕ್ಕೊಂಡ್ರೆ ನಮ್ಮ ರಾಜ್ಯದಲ್ಲೇ ಕಮ್ಮಿ ಇದೆ, ಬೇರೆ ರಾಜ್ಯಕ್ಕೆ ಲೆಕ್ಕ ಹಾಕಿದ್ರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಯಾರು ಮಾತು ನಂಬೋದು ನಾವು? ಇಷ್ಟು ದಿನ ಎಲೆಕ್ಷನ್ಗೋಸ್ಕರ ಸುಮ್ಮನಿದ್ರು, ಈಗ ಯಾವಾಗ ಕಾಂಗ್ರೆಸ್ ಬರಲಿಲ್ವೋ ಅದ್ರ ಮೇಲೆ ಕೋಪಕ್ಕೋಸ್ಕರ ಅರ್ಧ ರೈಸ್ ಮಾಡಿದ್ದಾರೆ ಇವರು. ಜಾಸ್ತಿ ಯಾವಾಗೆಲ್ಲ ಮಾಡೋ ಮೋದಿ ಮಾಡಿದ್ರೆ ಏನಂತಂದರೆ ಮೋದಿ ಮಾಡ್ತಾಯಿದ್ದಾರೆ ಹಂಗೆ ಹಿಂಗೆ ಅವ್ರ ಮೇಲೆ ಹೋಗ್ಬೇಕು ಅಂತ ಇವರೇ ಮಾಡಿದಾರಲ್ಲ, ಇವ್ರು ಏನು ತಗೊಂಡು ಹೊಡಿಬೇಕು ನೀವೇ ಹೇಳಿ. ಆ ರೀತಿ ಮಾಡೋದು ತಪ್ಪಲ್ವಾ? ಬಿಟ್ಟಿ ಬಗ್ಗೆ ಯಾವನು ಕೇಳಿದ್ರು? ಬಸ್ನಲ್ಲೇ ಯಾರು ಕೇಳಿದರು? 2000 ರೂಪಾಯಿ ನಾವು ಕೇಳಿದ್ವಾ? ನಾವು ಹುಡ್ದಾಗಿಂದ ಅವ್ನು ದುಡ್ಡು ಕೊಟ್ಟೆ ಸಾಕ್ತಾಯಿದ್ದ ನಮ್ಮನ್ನು. ನೀವು ಯೋಚನೆ ಮಾಡ್ಬೇಕು. ನಾವು ಪಬ್ಲಿಕ್ಕು, ನಾನೇನು ಪೆಂಟು ಹತ್ಲ ಅಂತ ಹೇಳ್ತಾನೆ ಅವನು, ಆ 1000 ಹೇಳ್ತೀವಿ ಕೊಡ್ತೀವಿ ಅಂತಾನೆ, ಹೆಂಗೆ ಒಟ್ಟು ಹಾಕಿದ್ರೆ ಅಂತಾನೆ. ಜನಗಳಿಗೆ ಇದಕ್ಕಿನ್ನ ಬೇಕಾ ಮೆಟ್ಲಲ್ಲಿ ಒದೆ ತಿನ್ನಂಗೆ ಆಗಲ್ವಾ ಇದು? ಯಾರು ಕೇಳಿದ್ರಿ ಇವ್ರನ್ನ? ಜನಗಳಿಗೆ ಬುದ್ಧಿ ಇಲ್ಲ.
ಕೋಟಿಗಿರೋರು ಬಸ್ಗೆ ಹೋಗ್ತಾರೆ, ಬಸ್ಸಲ್ಲೇ ಹೋಗ್ತಾರೆ. ಭಿಕ್ಷೆ ಬಿಡೋರು ಬಸ್ಸಲ್ಲಿ. ಇವ್ರು ಬಿಟ್ಟು ಕೊಟ್ಟಿದ್ದೇನು?
ಬಿಟ್ಟು ಕೊಡಬೇಕು, ಯಾವುದ್ಯಾವ್ದಕ್ಕೆ ಮಾಡೋ ಅದು ಎಜುಕೇಷನ್ಗೆ, ಆಸ್ಪತ್ರೆಗಳ್ಗೆ, ಬಡಬಗ್ರಿಗೆ ಮಾಡಬೇಕು. ಇವರೆಲ್ಲ ಬರೀ ನಾನು ಗ್ಯಾರಂಟಿ ಗ್ಯಾರಂಟಿ ಅಂದ್ಬಿಟ್ಟು ದೇಶನ ದಿವಾಳಿ ಮಾಡ್ತಾವ್ರೆ ನಮ್ಮ ಕರ್ನಾಟಕ ಅಲ್ಲಿ ಅವರು. ಏನಿಲ್ಲ, ಖಜಾನೆ ಖಾಲಿ ಮಾಡಿ ಇದೆಲ್ಲ ರೇಟ್ ಜಾಸ್ತಿ ಮಾಡ್ತಿರೋದು.
ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅನ್ನೋದಕ್ಕಿಂತ ಸಿದ್ದರಾಮಯ್ಯನ ಸರ್ಕಾರ ಬಂದ ಮೇಲೆ ಇಷ್ಟು ಅಂತ ಒಬ್ಬ ಮನುಷ್ಯನ ಮೇಲೆ ಸಾಲ ಅನ್ನೋದು ವಹಿಸವ್ರೆ. ಈಗ ಇನ್ನೊಂದು ಅಡಿಷ್ನಲ್ ಈಗ ಪೆಟ್ರೋಲಿಂದು. ಈಗ ಉದಾಹರಣೆಗೆ ನಾವೆಲ್ಲ ಸ್ವಿಗ್ಗಿ ಮಾಡೋ ಅಂಥವ್ರು, ಆ ಸ್ವಿಗ್ಗಿ ಮಾಡ್ತಾಯಿದ್ದೀವಿ, 100 ರೂಪಾಯಿ ಪೆಟ್ರೋಲ್ ಅದೇ ದುಬಾರಿ ನಮಗೆ. ಈಗ ಇನ್ನೂ 3 ರೂಪಾಯಿ ಜಾಸ್ತಿ ಅಂತ ಅಂದರೆ ನಮಗಿನ್ನ ಡೈಲಿ ಸಂಪಾದನೆ ಮಾಡೋದು ಎಷ್ಟು ನಾವು ಒಂದು 400ರಿಂದ 500 ರೂಪಾಯಿ ಸ್ವಿಗ್ಗಿ ಡೆಲಿವರಿ ಬಾಯ್ ನಾನು ಈಗ ಅಲ್ಲಿ. ತಿರ್ಗಾ ಅದರಲ್ಲಿ ಇನ್ನೂ 3 ರೂಪಾಯಿ ಅಂತ ಅಂದರೆ ಇನ್ನೂ 100 ರೂಪಾಯಿ ಕಮ್ಮಿ ಆಯಿತು ನಮಗೆ ಸಂಪಾದನೆ. ನಾವು ಹೊಟ್ಟೆಲಿ ಹೆಂಡ್ತಿ ಮಕ್ಕಳಿಗೆಲ್ಲ ಏನು ತಂದು ಹಾಕೋದು ನಾವು? ಬಟ್ ಹೇಳಬೇಕು ಅಂದರೆ ಓಪ್ಲೆಸ್ ಅಂದರೆ ಓಪ್ಲೆಸ್ ಇವರು. ಇವು 3 ಕಾಸಿನ ಪ್ರಯೋಜನ ಇಲ್ಲ. ಬಟ್ ಮೊದಲಿನ ಸರ್ಕಾರ ಇದ್ದಿದ್ರಲ್ಲಿ ಪರವಾಗಿಲ್ಲ, ಬಟ್ ಇದು ಇದ್ದಿದ್ದು ಓಪ್ಲೆಸ್. ಇದು ಸೊಸೈಟಿನಲ್ಲಿ ಅಕ್ಕಿ ಕೊಡ್ತಾವ್ರೆ ಅಂತ ಅಂತಾರೆ. ಸೊಸೈಟಿನಲ್ಲಿ ಅಕ್ಕಿ ಕೊಡ್ತಾ ಇರೋದು ನಿನ್ನೆ ನಾನೇ ಹೋಗಿ ಸೊಸೈಟಿನಲ್ಲಿ ಅಕ್ಕಿ ತಂದಿದ್ದೀನಿ. ಒಬ್ಬ ಮನುಷ್ಯನಿಗೆ ಎಷ್ಟಪ್ಪ ಕೊಡೋದು? 5 kg, 5 kg ಅಲ್ವಾ? ಅಲ್ಲಿ
ಅದು ಕೇಂದ್ರ ಸರ್ಕಾರದಿಂದ ಬರುತ್ತೆ ಸರ್.
ಕೇಂದ್ರ ಸರ್ಕಾರದಿಂದ 5 kg ಬರ್ತಾ ಇರೋದು. ಇವ್ರು ಕೊಟ್ಟಿದ್ದು ಏನು ಬಂತು? ಬದನೆಕಾಯಿ. ಅದರಲ್ಲೂ ಇವರು ರೇಷನಲ್ಲಿ ಅದರಲ್ಲೂ ಹೊಡಿತಾವ್ರೆ. ಇದೇ ಇಲ್ಲಿ ತಾಂಬಂದೆ ನಾನು ಸೊಸೈಟಿನಲ್ಲಿ 7 kg ಅಕ್ಕಿ, 7 kg ರಾಗಿ ಕೊಟ್ಟವ್ರೆ. ನಾವು ನಮ್ಮ ಮನೇಲಿರೋದೇ 5 ಜನ, 20 kg ಕೊಡಬೇಕು, ಅದು 10 kg ಅದು 10 kg ಕೊಡಬೇಕು. ಕೊಟ್ಟಿರೋದೆಷ್ಟು? 7 7 kg. ಅವ್ರನ್ನ ಕೇಳಿದರೆ ಸರ್ ನಾವೇನು ಮಾಡೋಣ, ಫುಡ್ ಬಂದಿರೋದೇ ಕಮ್ಮಿ ಬಂದೈತೆ, ನಾವೇ ಎಲ್ಲರಿಗೂ ಅನುಸರಿಸಿ ನಾವು ಕೊಡಬೇಕು, ನಮ್ಮದೇನು ತಪ್ಪಿಲ್ಲ ಸರ್, ಇದರಲ್ಲಿ ನಮ್ಮದು ನಯಾ ಪೈಸಾ ನಾವೇನು ತಿಂತಾ ಇಲ್ಲ, ಇದು ಇವೆಲ್ಲ ಗೌರ್ಮೆಂಟ್ನವ್ರು ಇದು ಮಾಡ್ಕೊಂತಿರೋದು, ನಾವೇನು ಮಾಡೋಣ, ನಾವು ಇರೋದ್ರಲ್ಲಿ ಅನುಸರಿಸಿ ಕೊಡಬೇಕು. 7 7 kg ಒಬ್ಬ ಮನುಷ್ಯನಿಗೆ 3/4 kg ಕಮ್ಮಿ ಬಿತ್ತು. ಒಂದು ಕಾಳು 5 ಜನಕ್ಕೆ 3 kg ಕಮ್ಮಿ ಆಯಿತು ಅಂದರೆ 6 kg ಹೋಯ್ತು ಅಲ್ಲೇನೆ. ಇದೆಲ್ಲ ಯಾರು ಕೇಳೋರು? ಈಗ ಪೆಟ್ರೋಲ್ ಬೆಲೆ ಜಾಸ್ತಿ ಆಗೈತೆ. ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿರೋದ್ರಿಂದ ಈಗ ಆಟೋಮೆಟಿಕ್ಕಾಗಿ ಈಗಲೇ ತರಕಾರಿಗಳು ತಂದು ತಿನ್ನೋಕ್ಕಾಗ್ತಿಲ್ಲ. ರೇಷನ್ ರೇಟ್ಗಳು ಎಲ್ಲ ಜಾಸ್ತಿ ಆಗೈತೆ ಪ್ರಮಾಣವಾಗ್ಲೂ. ನಮ್ಮ ಮನೇಲಿ ತರಕಾರಿ ಬಾತ್ ಮಾಡಲ್ಲ ಒಂದೊಂದುವರೆ ತಿಂಗಳಾಯಿತು. ತರಕಾರಿ ಯಾವುದೇ ಕೇಳಿದ್ರೆ 70, 80, 60 ತರೋಕ್ಕೂ ಆಗ್ತಿಲ್ಲ. ಟೊಮೊಟೊ ಇವತ್ತು 100 ರೂಪಾಯಿ kg. ಸೊಪ್ಪು ಕೊತ್ತಂಬರಿ ಸೊಪ್ಪು ಪುದೀನ 70, 80 ರೂಪಾಯಿ. ತಿರ್ಗಾ ಇನ್ನೂ ಈ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿರೋದಕ್ಕೆ ತಿರ್ಗಿ ಇನ್ನೂ ರೇಟ್ ಜಾಸ್ತಿ ಆಗುತ್ತೆ. ಟ್ರಾನ್ಸ್ಪೋರ್ಟ್ ಖರ್ಚು ನಾವೇನು ಮಾಡೋಣ, ನಾವು ನಮ್ಮದು ಜೀವನ ನಡಿಬೇಕು, ನಾವು ಒಂದೆರಡು ಕಾಸು ಮಾಡಬೇಕು ಅಂದ್ಬಿಟ್ಟು ಅವರು ಇದು ಮಾಡ್ತಾರೆ. ನಾವು ಯಾರನ್ನು ಇದು ಮಾಡೋದು, ದೂಷಣೆ ಮಾಡೋದು ಇದರಲ್ಲಿ? ಇವ್ರು ಏನೇ ಮಾಡ್ತಿದ್ರು ಸಾಮಾನ್ಯ ಜನ ನಮ್ಮಂಥವ್ರು ಏನಿದ್ದೀವಿ ನಮ್ಮ ಮೇಲೆ ಹೊರೆ ಆಗೋದು. ಬಟ್ ಇವರು ಓಪ್ಲೇಸು ಅಂದರೆ ಓಪ್ಲೇಸು, ಮೂರು ಕಾಸಿಗೆ ಪ್ರಯೋಜನ ಇಲ್ಲ.
ಒಂದು ವರ್ಷಕ್ಕೆ ಇಷ್ಟೊಂದು ಅಧ್ವಾನ ಆಗೈತೆ. ಇವರೇ ಇನ್ನೊಂದು 5 ವರ್ಷ ಕೊನೆವರೆಗೂ ಇವರೇ ಇದ್ದರೆ ವಿಧಾನಸೌಧ ಮಾರ್ತಾರೆ, ಇಲ್ಲ ವಿಧಾನಸೌಧ ಅಡ ಹಾಕ್ಬಿಟ್ಟು ಎಲ್ಲ ಬೇರೆ ಪಕ್ಷದವ್ರಿಗೆಲ್ಲ ತಲೆ ಮೇಲೆ ಹಾಕ್ಬಿಡ್ತಾರೆ. ಇನ್ನು ಮುಂದಕ್ಕೆ ಜೀವನ ಮಾಡೋದೇ ಕಷ್ಟ, ಕೂಲಿ ಮಾಡೋರು ತುಂಬ ಕಷ್ಟ ಇದೆ. ಈ ಸರ್ಕಾರ ಫಸ್ಟ್ ತೊಲಗಬೇಕು.
ಈ ಸರ್ಕಾರ ನಡೆಸೋರು ಏನವ್ರೆ, ಅವ್ರ ಪದವಿನೆಲ್ಲ ಬಿಟ್ಬಿಟ್ಟು ಬಂದು ಸಾಮಾನ್ಯ ಮನುಷ್ಯನಾಗಿ ಕೂಲಿ ಮಾಡ್ಕೊಂಡು ಒಂದು ತಿಂಗಳು ಬೇಡ, ಒಂದು ತಿಂಗಳು ಬೇಡ, ಒಂದು ವಾರ ಜೀವನ ಮಾಡಿಬಿಡ್ಲಿ, ಅವು ಜೀವನ ಮಾಡಿ ತೋರಿಸ್ಬಿಡ್ಲಿ, ಅವ್ರನ್ನೇ ಆದರ್ಶ ಅಂತ ಅಂದ್ಬಿಟ್ಟು ಅವ್ರ ಫೋಟೋ ಇಕ್ಕೊಂಡು ನಾವು ಮನೇಲಿ ಪೂಜೆ ಮಾಡ್ತೀವಿ.
ಈಗ ವಿದ್ಯುತ್ ರೇಟು, ವಾಟರ್ ಬಿಲ್ ರೇಟು ಇವೆಲ್ಲ ಜಾಸ್ತಿ ಮಾಡ್ಕೊತಾನೆ ಬಂದಿದ್ದಾರೆ ಸರ್. ಇದ್ರ ಮೇಲೂ ಈಗ ಎಫೆಕ್ಟ್ ಆಗತ್ತೆ ಅನ್ಸುತ್ತಾ?
ಪ್ರಮಾಣವಾಗಲಿ ಎಲ್ಲಾದ್ರ ಮೇಲೂ ಜಾಸ್ತಿ ಆಗುತ್ತೆ. ಈಗ ವಿದ್ಯುತ್ ಅಂತ ಅಂದ್ರಿ ಅಲ್ವಾ, ವಿದ್ಯುತ್ತಿಂದ ನಾನು ತಾಂತಾ ಇಲ್ಲ. ಯಾಕೆ ಅಂದರೆ ಮೊದಲು ಇದ್ದವರು 20 ಯೂನಿಟು ಉರಿಸ್ತಾಯಿದ್ರು. ಇವಾಗ ನಾವು ಆ ಮನೆಗೆ ಹೋಗಿದ್ದೀವಿ, 8 ತಿಂಗಳಿಂದ ಬಿಲ್ ಕಟ್ತಾನೇ ಇದ್ದೀನಿ. 800-900 ರೂಪಾಯಿ ಬಿಲ್ ಕಟ್ತಾ ಇದ್ದೀನಿ. KEBಗೆ ಹೋಗಿ ವಿಚಾರಿಸಿದ್ರೆ ಅಲ್ಲೇ ಸರ್ ಅವ್ರು ಲಿಂಕ್ ಬಿಟ್ಟಿಲ್ಲ, ಲಿಂಕ್ ಬಿಟ್ಟಾದಮೇಲೆ ನಾವು ಚೇಂಜ್ ಮಾಡಿಕೊಡ್ತೀವಿ. 8 ತಿಂಗಳಿಂದನೂ ಓಡಾಡ್ತಾ ಇದ್ದೀನಿ. ಪ್ರತಿ ತಿಂಗಳು 800-900 ರೂಪಾಯಿ ಬಿಲ್ ಕಟ್ತಾನೇ ಇದ್ದೀನಿ. ಇವ್ರು ಬಿಟ್ಟಿ ಬಾಗಿ ಏನೇನು ಕೊಟ್ಟವ್ರೋ ಅದರಲ್ಲಿ 10 ರೂಪಾಯಿದು ನಾವು ಉಪಯೋಗಿಸ್ಕೊಂತಿಲ್ಲ. ಇದುವರೆಗೂ 5 ರೂಪಾಯಿ ಬಸ್ ಚಾರ್ಜ್ ಇಲ್ದಂಗೆ ಇಲ್ಲಿಂದ ಬನಶಂಕರಿಗೆ ಹೋಗಿಲ್ಲ ನಾವು. ನಾವು ಇಲ್ಲೇ ಹೋಗ್ಬೇಕು ಅಂದ್ರೆ ದುಡ್ಡು ಕೊಟ್ಬಿಟ್ಟೆ ಹೋಗ್ತಾ ಇರೋದು. ನಮಗೆ ಬಿಟ್ಟಿ ಭಾಗ್ಯನೂ ಬೇಡ, ಯಾವುದು ಬೇಡ ನಮಗೆ. ಅಂದರೆ ಅಧಿಕಾರದಲ್ಲಿರೋರು ನಾವು ಸಾಮಾನ್ಯ ಜನ, ಅವ್ರಿಗೇನು ಮಾಡೋಕ್ಕಾಗಲ್ಲ. ಅಲ್ಲ, ಬಡವನ ಕೋಪ ದಾವಡೆಗೆ ಮೂಲ ಅಂತಾರಲ್ಲ, ಆ ಲೆಕ್ಕದಲ್ಲಿ ಐತಿ ಇದು ಅಷ್ಟೇ.
ಬಗ್ಗೆ ಒಂದೇ ಬಸ್ ಬಿಟ್ಟರೆ ಇನ್ಯಾವುದೂ ಇಲ್ಲ. 2000 ಬರುತ್ತಾ ಗೃಹಿಣಿಯರಿಗೆ? ಒಬ್ಬರು ಬಂದರೆ 20 ಜನಕ್ಕೆ ಬರಲ್ಲ. ಆಮೇಲೆ ಅಕ್ಕಿದು 5 kg central government ಬರ್ತದೆ, ನಾವು 5 kg ದುಡ್ಡು ಹಾಕ್ತೀವಿ ಅಂದರೆ ಒಂದು ತಿಂಗಳು 2 ತಿಂಗಳು ಬಂತು, ಅಲ್ಲಿಂದ ಇನ್ನೂ ಒಂದು ರೂಪಾಯಿ ಬಂದಿಲ್ಲ.
ನನ್ನ ಪ್ರಕಾರ, ನಾನು ನನ್ನ ಸಮೀಕ್ಷೆ ಪ್ರಕಾರ ಹೇಳ್ತೀನಿ, ರಾಜ್ಯ ಸರ್ಕಾರ ಮಾಡಿರೋದು ತುಂಬ ಒಳ್ಳೆಯದು.
ಮಾಡಿರೋದು ಗಂಡಸರು, ಹೆಂಗಸ್ರು ಮಾತ್ರ ಹೊಟ್ಟೆ ಇರೋದು.
ಹಾಂ.
ಗಂಡಸ್ರಿಗೆ ಏನು ಹೊಟ್ಟೆ ಇಲ್ವಲ್ಲ ಸರ್, ಅವರು ಊಟನೂ ಮಾಡಲ್ಲ, ಅವರು ಏನೂ ಇಲ್ಲ. ಬೇರೆ ಹೆಂಗಸ್ರಿಗೆ ಹೊಟ್ಟೆ ಇರೋದು, ಹೊಟ್ಟೆ ತುಂಬಿಸ್ತಾ ಇರೋದು ಅವ್ರಿಗೆ.
ರೇಷನ್ ಕಾರ್ಡ್ ಇಲ್ಲರ ಇರೋರ್ಗು ಒಂದು ಇಲ್ದವ್ರಿಗೂ ಹಂಗೆ ಮಾಡಿದ್ರು. ಸಿದ್ದರಾಮಯ್ಯ ಸರ್ಕಾರ ಸರಿ ಇಲ್ಲರ ಅವ್ರು ಹೇಗೆ ಸರ್ಕಾರ ಮಾಡಬೇಕು? ಹಾಂ, ಎಲ್ಲ ರೇಟ್, ತರಕಾರಿ ರೇಟ್, ಎಲ್ಲ ಸಾಮಾನು ರೇಟು ಮಾಡೋರು. ಬಡವ್ರು ನಾವು, ನಮಗೂ ವಯಸ್ಸಾಗಿದೆ, ನಮ್ಮ ಮನೆ ಯಜಮಾನ್ರು ಇರೋಕ್ಕಿಲ್ಲ, ನಾವು ಏನು ಜೀವನ ಮಾಡೋಕೆ, ಏನು ತಿನ್ನಬೇಕು? ಹಾಂ, ಈ ಥರ ಮೋಸ ಮಾಡಿ ಸರಿ ಅಂದ್ರೆ ದುಡ್ಡು ರೇಷನ್ ಅವ್ರಿಗೆ 2-2 ಸಾವಿರ ರೂಪಾಯಿ ಕೊಡ್ತೀನಿ ಅಂತಾರೆ, ಏನು ಕೊಡ್ತಾರೆ? ನಮ್ಮ ಥರ ಕಾರ್ಡ್ ಇರೋರ್ಗೊಂದು ಇಲ್ದವ್ರಿಗೂ ಹಂಗೆ. ಹಾಂ, ನಮ್ಗೆ ರೇಷನ್ ಕಾರ್ಡ್ ಇಲ್ಲ, ನಾವು ಗೈದು ಅವ್ರು ಕೊಡೋ, ಅವ್ರು 2000 ರೂಪಾಯಿ ಇಸ್ಕೊತಾರೆ, ತಿಂತಾರೆ. ಬಸ್ ಫ್ರೀ ಅಂತಾರೆ, ಹಾಂ, ಕರೆಂಟ್ ಫ್ರೀ, ಕರೆಂಟ್ ಫ್ರೀ, ಇವಾಗೆಲ್ಲ ದುಡ್ಡು ಹಾಕ್ತಾವ್ರೆ. ಏನು ಸರ್ಕಾರ ಮಾಡೈತ್ರಿ ಬಡವ್ರಿಗೆ? ಹ್ಞೂ, ನಾವು ನಮ್ಗೆ ವಯಸ್ಸಾಯಿತು, ನಾವು ದುಡ್ಕೊಂಡು ತಿನ್ನೋಕೆ ನಮ್ಮ ಕಷ್ಟ ಅಲ್ಲ ನೋಡಿ. ಬನ್ನಿ ರಾಸನ್ಗೆ ಬಂದೀವಿ, ಎಲ್ಲ ರೇಟು ಜಾಸ್ತಿ, ಏನು ತಿನ್ನೋದು ನಾವು? ಇಂಥ ಸರ್ಕಾರ ಏನಕ್ಕೆ ಇರಬೇಕು? ಸರ್ಕಾರ ಬಿಟ್ಟು ಅವ್ರು ಬೇರೆ ಯಾರು ಬಂದರೆ ಅವ್ರು ಸರ್ಕಾರ ಮಾಡ್ತಾರೆ, ಆಮೇಲೆ ಬಡವ್ರು ಬದುಕ್ಬೋದು. ನೋಡಿ, ಟೊಮೊಟೊ ಕೆಜಿ ಅಂತೂ 100 ರೂಪಾಯಿ, ನಾವೇನು ಜೀವನ ಮಾಡ್ಬೇಕು ಹೇಳಿ, ನೀವು ಹೇಳ್ರಿ. ಹಾಂ, ನಮ್ಗೆ ವಯಸ್ಸಾಯ್ತು, ನಾವು ದುಡ್ಕೊಂಡು ತಿನ್ನೋಕ್ಕಾಗತ್ರ? ಧರ್ಮ ಕರ್ಮ ಇರಬೇಕು ಸರ್ಕಾರಕ್ಕೆ. ಇಂಥ ಸರ್ಕಾರ ಏನಕ್ಕೆ ಇರಬೇಕು?
ಏರಿಕೆ ಮಾಡಿಕೊಂಡ್ರು ಸರ್ ರೇಷನ್ನು, ದವಸ ಧಾನ್ಯ ಎಲ್ಲ ಫುಲ್ ಏರಿಕೆ ಮಾಡಿಕೊಂಡ್ರು ಸವ್ರೆ.
ಬಡವ್ರ ಬಗ್ಗರುಗಳು ಏನು ಮಾಡೋದು? ಇನ್ನು 5 ಗ್ಯಾರಂಟಿ ಕೊಟ್ಟಿರೋದೇನೋ, ಬಸ್ ಫ್ರೀ ಮಾಡವ್ರೆ, ಎಲ್ಲ ರೇಟ್ಗಳೆಲ್ಲ ಜಾಸ್ತಿ ಆಗಿ ಅವಸ್ಥೆ ಮಾಡ್ಕೊಂಡವ್ರೆ ಅಷ್ಟೇ, ಇನ್ನೇನು ಮಾಡಿದ್ದಾರೆ?
ಏರಿಕೆ ಅನ್ನೋದು ಅದೊಂದು ಸರ್ವೇ ಸಾಮಾನ್ಯ. ಆದರೂ ವೆಹಿಕಲ್ ಇರೋರಿಗೆ ಮತ್ತು ವೆಹಿಕಲ್ ಜಾಸ್ತಿಗಳವೆ. ಇನ್ನು ಬಡವ್ರ ಬಗ್ಗರು ನಡ್ಕೊಂಡು ಓಡಾಡೋರಿಗೆ, ಇದ್ರಲ್ಲಿ ಹೋಗೋರಿಗೆ, ಬೇರೆ ಕಡೆ ಹೋಗೋರಿಗೆಲ್ಲ ಅನಾನುಕೂಲತೆ ಇದೆ. ಏನೋ ಅವ್ರಿಗೆಲ್ಲ ಅನುಕೂಲ ಮಾಡಬೇಕು. ಹಾಸ್ಪಿಟ್ಲು ಇವೆಲ್ಲ ಡೀಸೆಲ್ ಬೆಲೆ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ನೊಂದು ಎಲ್ಲ ನೋಡ್ಕೊಂಡು ಈಗ ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದಾರೆ, ಪೇಪರ್ ಸ್ಟೇಟ್ಮೆಂಟು. ಆಗಲೇ 3-4 ಸ್ಟೇಟ್ಗಳಲ್ಲಿ ನಮಗಿನ್ನ ಜಾಸ್ತಿನೇ ಇದೆ. ಎಲ್ಲ ಒಂದು 3-4 ರಾಜ್ಯದಲ್ಲಿ ಕಮ್ಮಿ ಇದೆ. ಇನ್ನೊಂದು ಎಲ್ಲ ಆಯಾ ವ್ಯಯಗಳ ಸರಿದೂಗಿಸ್ಬೇಕಲ್ವ ಅವರು. ಈಗ ಅದು ಒಂದು ಕುಟುಂಬ ಅಂದಮೇಲೆ, ಒಂದು ರಾಜಕಾರಣ ಅಂದಮೇಲೆ ಅಲ್ವಾ ಸರ್ವೇ ಸಾಮಾನ್ಯ ಆಗಿರ್ತದೆ. ಬೆಲೆ ಏರಿಕೆ ಅದು ಒಂದು ಯಾವಾಗಲೂ ಜನಗಳಿಗೆ ಹೊರೆನೇ ಅದು.
ಈ ಥರ ಜಾಸ್ತಿ ಆದರೆ ಬಡವ್ರ ಬಗ್ಗರಿಗೆಲ್ಲ ತೊಂದರೆ ಅಲ್ವಾ? ಗಾಡಿ ಓಡಿಸೋದೇನು, ಗಾಡಿ ಮಾರೋದು ಸಲೀಸು, ಗಾಡಿ ಓಡ್ಸೋಕ್ಕಂತೂ ಆಗೋದಿಲ್ಲ. ಪೆಟ್ರೋಲ್ 4-4 ರೂಪಾಯಿ ಒಂದೊಂದು ತಿಂಗ್ಳಿಗೆ ಜಾಸ್ತಿ ಮಾಡಿದ್ರೆ ಏನು ಮಾಡೋಕ್ಕಾಗೋದು? ಭಾಗ್ಯನೂ ಕೊಟ್ಟಿಲ್ಲ, ಏನಿಲ್ಲ. ಕೆಲವ್ರಿಗೆ ಬಂದೈತೆ, ಕೆಲವ್ರಿಗೆ ಬಂದಿಲ್ಲ. ಅನ್ಯಾಯ ಇದು. ಅವ್ರು ಸಿದ್ದರಾಮಯ್ಯರೇ ಆಗಲಿ, DK ಆಗಲಿ, ಅವ್ರು ಏನು ಮಾಡ್ತಾಯಿಲ್ಲ. ಜನಗಳಿಗೆಲ್ಲ ತೊಂದರೆನೇ ಅದು. BJPಯವ್ರು ಮಾಡ್ತಾ ಇರೋದೇ ಸರಿ, ಕಾಂಗ್ರೆಸ್ನವ್ರು ಏನೂ ಪ್ರಯೋಜನ ಇಲ್ಲ ಈಗ.
ಬರಲಿ, JDS ಬರಲಿ, ಕಾಂಗ್ರೆಸ್ ಬರಲಿ, ಎಲೆಕ್ಷನ್ ಮುಗಿಯತಕ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತಾರೆ. ಕೊಟ್ಟ ಮೇಲೆ ಎಲೆಕ್ಷನ್ ಆದ್ಮೇಲೆ ಅವ್ರದ್ದು ನಾವು ಕಿತ್ಕೊಂಡ್ ಬರ್ಬೇಕು ಅಷ್ಟೇ. ಅವ್ರದ್ದು ಹೋಗಿ ಅಷ್ಟೇ. ಒಂದು 203 ರೂಪಾಯಿ ಕಂದಾಯ, ಈ ಸಲ 1700 ರೂಪಾಯಿ ಕಂದಾಯ ಬಂದ್ರೆ ಯಾರಪ್ಪ ಮನೆ ಮುಂಡ್ರು ಕುಡಿ ತಂದು ಕೊಟ್ಟಣ?
ಬರುತ್ತೆ ಸರ್ ನಿಮ್ಮ ಮನೆಗೆ?
ನಮ್ದು ಒಂದು ಬರ್ತಾ ಇಲ್ಲ ಅಣ್ಣ, ಒಂದು ಬರ್ತಾ 2000 ರೂಪಾಯಿ ಬರ್ತಾಯಿತ್ತು.
ಒಂದು ಬರ್ತಾ ಇಲ್ಲ.
ಈಗಾಗಲೇ 3 ತಿಂಗಳಾಯ್ತು ನಿಂತೋಗಿ.
ಯಾಕೆ ಸರ್ ಕೇಳಿಲ್ವಾ ನೀವು?
ಏನು ಯಾರನ್ನು ಕೇಳ್ತೀರಾ? ಮನೆದವ್ರು ಗೇಟ್ ಒಳಗೆ ಬಿಡಲ್ಲ ಪೊಲೀಸ್ನವರು. ಯಾರನ್ನು ಕೇಳ್ತೀರಾ? ಯಾರನ್ನು ಬಿಡ್ತೀರಾ? ಕೇಳೋರು ದೌರ್ಜನ್ಯ ಮಾಡ್ತಾರೆ. ಎಲೆಕ್ಷನ್ ಮುಗೀತು, ನೆಕ್ಸ್ಟ್ ಬರೋ ಈಗ 5 ವರ್ಷ ನಮ್ಮ ಕಾಲ ಒಂದಿನ ಕಾಲಿಗೆ ಬೀಳ್ತಾರೆ. ಇನ್ನು 5 ವರ್ಷ ನಾವು ಅವ್ರ ಕಾಲಿಗೆ ಬೀಳ್ಬೇಕು. ಈಗ ಹಂಗೆ ಆಗಿರೋದು ಕತೆ ಇವಾಗ.
Sir, ಫಸ್ಟು BJP sir ಎಷ್ಟಾಗಿದ್ರು ಸರ್ ಡೀಸೆಲ್ ಇವಾಗ?
okay sir. Sir ಈಗ
ಈಗ 2110 ರೂಪಾಯಿ ಹಾಕಿ 22 ಲೀಟ್ರ್ ಬಂದಿದೆ.
ಮೊದಲು 22 ಲೀಟ್ರ್ ಹಾಕ್ತಿದ್ರಲ್ಲ, ಅವಾಗ ಎಷ್ಟು ಬರ್ತಿತ್ತು ಸರ್?
ಹಾಂ, ಇವಾಗ ಏನಾದ್ರು 22 ಲೀಟ್ರಿಗೆ ನೀವೇ ಲೆಕ್ಕ ಹಾಕೊಂಡ್ರು 3.5 ಅಂದ್ರೆ ಈಗ ಅಲ್ಲಿ 100 ರೂಪಾಯಿ ಹೋಯ್ತು ನಂದು.
100 ರೂಪಾಯಿ ಜಾಸ್ತಿ ಆಯಿತು.
80 ಚಿಲ್ಲರೆ ಹೋಯ್ತು. ಹೋಯ್ತು, ಏನು ಮಾಡ್ತೀಯಾ?
ನೀವು ಒಬ್ಬರಿಂದ 100 ರೂಪಾಯಿ ಆದರೆ ಹಾಂ
ಒಂದು ಗಾಡಿಗೆ 100 ರೂಪಾಯಿ, ಒಂದು ಗಾಡಿಗೆ 100 ರೂಪಾಯಿ ಜಾಸ್ತಿ ಅಂದ್ರೆ ಎಷ್ಟು ಗಾಡಿ ಇವೆ? ಈಗ ಕೂಲಿ ಕೆಲಸ ಮಾಡೋರು ಅವ್ರೆ. ಈಗ ಅಂಥವ್ರಲ್ಲಿ ಎಷ್ಟಾಯ್ತು?
ಹೌದು ನಿಜ.
ಈಗ 600 ರೂಪಾಯಿ ಲೇಬರ್ ಕೊಡ್ತಾರೆ. 6 ರೂಪಾಯಿಗೆ ಇಲ್ಲೇ ಡೀಸೆಲ್ ಪೆಟ್ರೋಲ್ ಇಲ್ಲೇ ಹೋಯ್ತು ಅಂದ್ರೆ ಇನ್ನು 5 ರೂಪಾಯಿ ಹೆಂಡ್ರ ಮಕ್ಳು ಸಾಕಣ, ಮನೆ ಕೊಡೋಣ, ಏನು ಮಾಡೋಣ?
ಸರ್ ಈಗ.
ಈಗ ದಿನಸಿ ಸಾಮಾನುಗಳು ಕೂಡ
ಈಗ ಕೊಡೋದು ನಮಗೆ 300 ರೂಪಾಯಿ ಬಾಡಿಗೆ. 300 ರೂಪಾಯಿ ಬಾಡಿಗೆಲಿ ಈಗ ಇಲ್ಲೇ ನಮ್ಗೆ ಕಿತ್ಕೊಂಡು ಹೋಯ್ತು ಅಂದ್ರೆ ಈಗ ಏನಪ್ಪ ಮಾಡೋಣ?
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಸಾರ್ವಜನಿಕರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸ್ವಪ್ನಿಲ್ ಜೊತೆ Iranna, Alma News 24 Bengaluru.